ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ಟೈಮು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ಸೋಲಾರ್ ಬಿನಿಸ್ ನಾಟಿ ಮಾಡೋದನ್ನ. ಅದ್ರದ್ದು ಮುಂದುವರಿದ ಭಾಗ ಇದು. ಇದನ್ನು ಕಂಪ್ಲೀಟ್ ಮಾಡೋದು ನೆಕ್ಸ್ಟು ಬಿನಿಸ್ನ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಕಂಪ್ಲೀಟ್ ಮಾಡ್ತೀನಿ. ಇವಾಗ ನೋಡಿ, ನಾವು ಪ್ಲ್ಯಾಂಟಿಂಗ್ ಮಾಡಿದ್ದು ಒಂದಡಿಗೊಂದು ಪೈರ್ ಮಾಡಿದ್ವಿ. ಡಿಸ್ಟೆನ್ಸ್ ಬಂದು 6 ಅಡಿ, ಸಾಲು ಬಂದು 6 ಅಡಿ ಸಾಲಿದೆ. ಗಿಡದಿಂದ ಗಿಡಕ್ಕೆ 1 ಅಡಿ ಇದೆ. ಇವಾಗ ಆಲ್ಮೋಸ್ಟ್ ದಬ್ಬ ನೆಟ್ಟಿದ್ದೀವಿ. ಈಗ ದಬ್ಬ ನೆಟ್ಟು ನೋಡಿ, ಒಂದು ದಬ್ಬದಿಂದ ಮತ್ತೊಂದು ದಬ್ಬಕ್ಕೆ 6 ಅಡಿ ಡಿಸ್ಟೆನ್ಸ್ ಇದೆ. ಪೋಲ್ಸ್ ನೆಟ್ಟಿರೋದು 6 ಅಡಿ ಡಿಸ್ಟೆನ್ಸು. ನಾಟಿ ಮಾಡಬೇಕಾದ್ರೆ ಇದಕ್ಕೆ DAP ಹಾಕಿತ್ತು. ಅದಾದಮೇಲೆ ಒಂದು ಅಡ್ಮೀರ್ ಅಂದ್ಬಿಟ್ಟು ಒಂದು ಸ್ಪ್ರೇ ಮಾಡಿದೆ ಅಷ್ಟೇ. ಈಗ ಗಿಡಕ್ಕೆ ಅದು ಬಿಟ್ಟು ಇನ್ನೇನು ಮಾಡಿಲ್ಲ ಸದ್ಯಕ್ಕೆ. ಇದು ಹಬ್ಬಬೇಕಲ್ವ, ಅದಕ್ಕೆ 4.5 ಅಡಿಗೆ ತಂತಿ ಕಟ್ಟಿದೆ ಇಲ್ಲಿ ನೋಡಿ, ಇಲ್ಲಿ ತಂತಿ ಕೆಳಗಡೆ 1 ಅಡಿಗೆ ವೈರು ಕಟ್ಟಿದೆ. ಸೊ ಇದನ್ನ ನೋಡಿ, ದಾರ ನೀಟಾಗಿ ದಾರ ಹಾಕಿದೆ. ಏನು ದಾರಕ್ಕೆ 1 kgಗೆ 90 ರೂಪಾಯಿ ತಗೊಂಡಿದ್ದಾರೆ. ಒಂದು 3/4 ಎಕರೆ ಬರುತ್ತೆ ಇದು. ಈ 3/4 ಎಕರೆಗೆ ಒಂದು kg ಹಿಡ್ದಿದೆ ಸೀಡು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದು ಬಂದ ತಕ್ಷಣ, ಈ ಸುಳಿ ಬಂದ ತಕ್ಷಣ ಎತ್ತಿ ದಾರಕ್ಕೆ ಟಚ್ ಮಾಡ್ತು ಅಂದರೆ ಕ್ಲಿಯರಾಗಿ ದಾರದಿಂದ ಹಬ್ಬುತ್ತೆ ಗಿಡ. ಡಿಸ್ಟೆನ್ಸ್ 1 ಅಡಿ ಇರಬೇಕು. ನಮ್ಮಲ್ಲಿ ಸುಮಾರು ತಪ್ಪುಕುಳಿ ಬಂದಿದೆ. ಏನಂದರೆ ಸ್ವಲ್ಪ ಮನೆಯವರೇ ಇದ್ದರೆ ಮಾಡ್ಕೋಬೋದು, ಕಡಿಮೆ ಖರ್ಚು. 900 ರೂಪಾಯಿ ತಗೋತಾರೆ 1 kg ಬಿನೀಸ್ಗೆ. ಯಾವಾಗಲೂ ಇದ್ರ ರೇಟ್ ಬಂದು 40 ರೂಪಾಯಿನಿಂದ 60 ರೂಪಾಯಿ ತನಕ ಮಿನಿಮಮ್ ಇರುತ್ತೆ. ಯಾವಾಗಲೂ ಒಂದು ಟೈಮ್ ಅಷ್ಟೇ ಕಡಿಮೆ ಆಗೋದು. ಸೊ ಈ ಮಧ್ಯಮ ವರ್ಗದ ರೈತರಿಗೆ ತುಂಬ ಅನುಕೂಲ. ಪ್ರತಿ ಒಂದು ಸರಿಗೆ ನನ್ನ ಒಂದು 200 kg harvest ಮಾಡ್ಬೋದು. ಯಾಕಂದರೆ ಇದು 1 ಎಕರೆಗಿಂತ ಕಡಿಮೆ ಬರುತ್ತೆ. ಈ ದಾರನ ಒಂದೇ ಸತಿ ಕಟ್ಟಿಸ್ಕತ್ತೆ. ಈಗ ಟೊಮೊಟೊಗಾದ್ರೆ 4 ಸರಿ 5 ಸರಿ ಕಟ್ಟಬೇಕು. ಸೋಲಾರ್ ಬಿನಿಸ್ಗೆ ಒಂದೇ ಸಾರಿ ನೋಡಿ, ಈ ಥರ ಬಲೆ ಟೈಪಲ್ಲಿ ಬಿಟ್ಕೊಂಡ್ರೆ ಒಂದು ಟೈಮಲ್ಲಿ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಒಂದು ಗಿಡ ಹಬ್ಬಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಫುಲ್ಲು ಚಪ್ರ ಥರ ಕವರ್ ಆಗುತ್ತೆ ಇದು.
ಇಲ್ಲಿ ನೋಡಿ, ಈ ಸುಳಿ ಇದೆಯಲ್ಲ, ಇದು ಆಟೋಮೆಟಿಕ್ಕಾಗಿ ತಾನೇ, ಅಂದರೆ ಆಟೋಮೆಟಿಕ್ಕಾಗಿ ತಾನೇ ಇಲ್ಲಿಗೆ ಟಚ್ ಆಯಿತು ಅಂದರೆ ಅದು ಹಬ್ಕೊಂಡು ಹೋಗುತ್ತೆ. ದಾರ ಇನ್ನೂ ಕ್ಲೋಸಾಗಿ ಮಾಡೋರು ಏನು ಸಮಸ್ಯೆ ಇಲ್ಲ. ಈಗ ಹಾಕಿರೋದೇ ಕ್ಲೋಸ್ ಅನಿಸುತ್ತೆ ನಮಗೆ, ಆದರೆ ಇನ್ನೂ ಕ್ಲೋಸ್ ಆಗಬೇಕಾದ್ರೆ ಮಾಡ್ಬೋದು. ಸೊ ಮಧ್ಯೆ ಕಳೆ ಬಂದರೆ ಕಳೆ ಒಂದು ಮೇಂಟೈನ್ ಮಾಡ್ಕೋಬೇಕು. ಕಳೆ ಒಂದು ತಕ್ಕೊಂಡ್ರೆ ಇದಕ್ಕೆ ಜಾಸ್ತಿ ಖರ್ಚಾಗಿಲ್ಲ, ಒಂದು 3,000 ಖರ್ಚಾಗಿರ್ಬೋದು. ಇವಾಗ 3,000 ರಿಂದ 4,000 ಖರ್ಚಾಗಿದೆ. ಇನ್ನೊಂದು 2,000 ಖರ್ಚು ಮಾಡಿದ್ರೆ ಇದಕ್ಕೆ ನೆಕ್ಸ್ಟು ನಾವು ಹಾರ್ವೆಸ್ಟ್ ತನಕ ಏನೂ ಮಾಡೋಂಗಿಲ್ಲ. ಒಂದು ಮೂಟೆ ಗೊಬ್ಬರ ಕೇಳುತ್ತೆ. ಆಫ್ಟರ್ ಹಾರ್ವೆಸ್ಟ್ ಸ್ಟಾರ್ಟ್ ಆದಮೇಲೆ ವಾಟರ್ ಸಾಲಬಲ್ ಕೊಟ್ಕೊಂಡ್ರೆ ಬರುತ್ತೆ. ಇದು ಮಧ್ಯಮ ವರ್ಗದ ರೈತರುಗಳಿಗೆ ತುಂಬ ಅನುಕೂಲ. ಏನಂದರೆ ಅತಿಯಾಗಿ ಬಂಡವಾಳ ಹಾಕೋ ಬದಲು ಈ ಥರ ಸಣ್ಣ ಪುಟ್ಟ ಫಸಲು ಮಾಡ್ಕೊಂಡು ಕಡಿಮೆ ಖರ್ಚು ಮಾಡಿ ಆದಾಯ ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು ನಮ್ಮ ರೈತರು. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.